ಎಸ್, ಇತ್ತೀಚೆಗೆ ಅಂದರೆ ಜನವರಿ 17ರಂದು Sanju weds Geetha 2 cinema release ಆಗಿತ್ತು. ಈಗ ಹೆಚ್ಚುವರಿ 20 ನಿಮಿಷಗಳ ದೃಶ್ಯಗಳನ್ನ ಸೇರಿಸಿ ಈಗ ಜೂನ್ 6ಕ್ಕೆ ಮರುಬಿಡುಗಡೆ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಟ್ಟಿಗೆ ನಿರ್ದೇಶಕರು ನಾಗಶೇಖರ್ ಅವರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್, ನಮಸ್ತೆ.
ನಮಸ್ಕಾರ.
ಸೊ ಈಗ ಕೂಗು ಒಂದು ಇರುವಂಥದ್ದು, ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅಂತ. ಅಂಥದ್ರಲ್ಲಿ ನೀವು ಇವಾಗ ಈ ಸಿನಿಮಾವನ್ನ ರೀ ರಿಲೀಸ್ ಮಾಡ್ತಾ ಇದ್ದೀರಾ. ಸೊ ಏನು ಕತೆ ಸರ್?
ಇಲ್ಲ, ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದು ಸುಳ್ಳು. ಯಾಕೆಂದ್ರೆ ಈಗ ಒಂದು ಸಿನಿಮಾ ರಿಲೀಸ್ ಆಗಿದೆ, ಇಂಗ್ಲೀಷ್ ಸಿನಿಮಾ ಮಿಷನ್ ಇಂಪಾಸಿಬಲ್ ಅಂತ, ಟಾಮ್ ಕ್ರೂಸ್ದು. ಒಂದು ಟಿಕೆಟ್ ಇಲ್ಲ ಸ್ಯಾಟರ್ಡೆ ಸಂಡೇ. ಜನ ಬರ್ತಾ ಇದ್ದಾರೆ, ಸಿನಿಮಾ ನೋಡ್ತಾ ಇದ್ದಾರೆ. ಜನ ನೋಡುವ ಸಿನಿಮಾಗಳನ್ನು ನಾವು ಮಾಡೋದ್ರಲ್ಲಿ ಎಲ್ಲೋ ಫೇಲ್ ಆಗ್ತಿದ್ದೀವಿ ಅಂತ ನನಗನ್ಸುತ್ತೆ. That is my opinion. So ಈಗ ನಮ್ಮ ಸಿನಿಮಾ sanju weds geetha 2 ಏನಿದೆ, ತುಂಬ ಕಾಂಪಿಟೇಟಿವ್ ವರ್ಲ್ಡಿಗೆ ತುಂಬ ಬ್ಯೂಟಿಫುಲ್ ಆದ ಸ್ಕ್ರಿಪ್ಟು, ತುಂಬ ಬ್ಯೂಟಿಫುಲ್ ಆದ ಕ್ವಾಲಿಟಿಯಲ್ಲಿ ಸಿನಿಮಾ ಮಾಡಿದ್ವಿ. So people will definitely like it. ಆ ಕಾನ್ಫಿಡೆನ್ಸ್ ಮೇಲೆ ರೀ ರಿಲೀಸ್ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದಕ್ಕೆ ರೀ ರಿಲೀಸ್ ಅಂತ ಹೇಳಕ್ಕೆ ನಂಗೆ ಇಷ್ಟ ಇಲ್ಲ, ಯಾಕೆಂದರೆ ಆ್ಯಕ್ಚುಯಲ್ ರಿಲೀಸೇ ಇದು. ಸಿನಿಮಾದ 21 ನಿಮಿಷ ಫುಟೇಜ್ ಮಿಸ್ ಆಗಿತ್ತು. ಅಂದರೆ ಲ್ಯಾಬಲ್ಲಿ ಸ್ಟೇಯಿಂದ ನಮಗೆ ಕೈಗೆ ಸಿಕ್ಕಿರಲಿಲ್ಲ. ಅವಾಗ ಸ್ಟೇ ವೆಕೇಟ್ ಮಾಡ್ಸೋಕ್ಕೋಸ್ಕರ ರಿಲೀಸ್ ಮಾಡಿದ್ವಿ. ರಿಲೀಸ್ ಮಾಡಿ ಎರಡನೇ ದಿನ ಕಾಲ್ ಆಫ್ ಮಾಡಿದ್ವಿ. ರಿಲೀಸ್ ಮಾಡ್ತೀನಿ ಅಂತ ಗೊತ್ತಿತ್ತು. ಸೊ ಈಗ ಸ್ಟೇ ಡಿಸ್ಮಿಸ್ ಆಯಿತು. ಪಾಪ ಈ ನಿರ್ಮಾಪಕರಿಗೂ ಆ ಸ್ಟೇ ತಂದಿರೋ ವ್ಯಕ್ತಿಗೂ ಸಂಬಂಧನೇ ಇಲ್ಲ. ಅಂತ ಒಬ್ಬ ವ್ಯಕ್ತಿ ತಂದ್ಬಿಟ್ಟು ಸ್ಟೇನ, ಸೊ ನಿರ್ಮಾಪಕರಿಗೆ ಬಹಳ ದೊಡ್ಡ ನಷ್ಟ ಆಯಿತು. ಈಗಲೂ ಮತ್ತೆ 1.5 ಕೋಟಿ ರೂಪಾಯಿ ಬಂಡವಾಳ ಹಾಕ್ತಾ ಇದ್ದಾರೆ ಈ ರಿಲೀಸ್ಗೆ. So I love him for his confidence on me. Nagashekar ಯಾವತ್ತೂ ಕೆಟ್ಟ ಸಿನಿಮಾ ಮಾಡಲ್ಲ, ನಾಗಶೇಖರ್ ಒಳ್ಳೆ ಸಿನಿಮಾನೇ ಮಾಡೋದು ಅಂತ ಹೇಳಿ ನಾನು ಈ ಸಿನಿಮಾ ಮೇಲೆ ನಂಗೆ ಕಾನ್ಫಿಡೆನ್ಸ್ ಇದೆ, ಗೆದ್ದೇ ಗೆಲ್ಲುತ್ತೆ ಅಂತ ಹೇಳಿ ಈಗ ಮತ್ತೆ 1.5 ಕೋಟಿ ಹೋದ್ರೂ ಪರವಾಗಿಲ್ಲ, ನಾನು ಹಾಕ್ತೀನಿ ಅಂತ ಎಲ್ಲ ಫುಟೇಜ್ ಈಗ ಸ್ಟೇ ವೆಕೆಟ್ ಆಗಿರೋದು ಬಂದಿದೆ ಎಲ್ಲ. ಈಗ ನಾನು ನನ್ನ ಕನಸಿನ ನಾನು ಏನು ಡ್ರೀಮ್ ಇಟ್ಕೊಂಡಿದ್ದೆ, sanju weds geetha 2 ಹಿಂಗಿರಬೇಕು ಅಂತ, ಆ ಸಿನಿಮಾ ಈಗ ರೆಡಿಯಾಗಿದೆ. ಸೊ ಜೂನ್ 6ಕ್ಕೆ ರಿಲೀಸ್ ಆಗ್ತಾ ಇದೆ.
ಸರ್, ಜನವರಿ 17ಕ್ಕೆ ರಿಲೀಸ್ ಆದಾಗಲೂ ಸ್ಟೇ ಇತ್ತು ಈ ಸಿನಿಮಾದ ಮೇಲೆ, ಅವಾಗ ಯಾಕೆ ರಿಲೀಸ್ ಮಾಡಿದ್ರಿ ಸರ್?
ಜನವರಿ 17ಕ್ಕೆ ಸ್ಟೇ ಇರಲಿಲ್ಲ. ಜನವರಿ 7ಕ್ಕೆ ಸ್ಟೇ ಕಾಪಿ ಸಿಕ್ತು ನಮಗೆ. ಜನವರಿ 11ಕ್ಕೆ ಸ್ಟೇ ವೆಕೆಟ್ ಆಯಿತು. ಆಮೇಲೆ ಏನು ಮಾಡಿದ್ವಿ, ಇಮಿಡಿಯೇಟ್ ರಿಲೀಸ್ ಮಾಡಿಬಿಟ್ಟಿಲ್ಲ ಅಂದ್ರೆ ಅಪ್ಪರ್ ಕೋರ್ಟ್ಗೆ ಹೋಗ್ತಾರೆ ಅವರು ಅಂತ ನಮ್ಮ ವಕೀಲ್ ಹೇಳಿದ್ದಕ್ಕೆ ಇಮಿಡಿಯೇಟ್ 17th release ಮಾಡಿಬಿಟ್ವಿ. ಅದಿಲ್ಲಾಂದ್ರೂ ಪರವಾಗಿಲ್ಲ, ಆಮೇಲೆ ನೋಡೋಣ ಅಂತ. ಸೊ ಅದು ಮುಂಚೆನೇ ಪ್ರಿಪೇರ್ ಆಗಿದ್ದರಿಂದ ನಾವು ಎಲ್ಲರೂ ಹೇಳಿ ಏನಂದರೆ, ಒಂದು ಸಿನಿಮಾ ಸೋತಾಗ ನನಗೆ 100 ಜನ ಡೈರೆಕ್ಷನ್ ಹೇಳ್ಕೊಟ್ರು. I welcome it. Yes, ಗೊತ್ತಿತ್ತು ನಮಗೆ, ನಾನು ತೆಗೆದಿರೋದೇನಂತ ನನಗೆ ಗೊತ್ತಿರಲ್ವ. ಸೊ ಇದೆಲ್ಲ ಸೇರಿ ಬರುತ್ತೆ ಅನ್ನೋದು ಗೊತ್ತಿದ್ದರಿಂದ ಸೊ ಅವ್ರಿಗೆಲ್ಲ thanks ಹೇಳ್ತೀನಿ. ಅವ್ರು ಏನೇನು ಪ್ರಶ್ನೆ ಕೇಳಿದ್ರಲ್ಲ ಅದೆಲ್ಲ ನನಗೆ ಉಪಯೋಗ ಆಯಿತು. ಸಾರ್ ನೀವು ಹಿಂಗೆ ಮಾಡಬಾರ್ದಾಗಿತ್ತು, ಆ ನಾಗಶೇಖರ್ ನೀವು ಹಿಂಗೆ ಮಾಡಬಾರ್ದಾಗಿತ್ತು, ಆ ರಾಗಿಣಿ ಯಾಕೆ ಬರ್ತಾಳೆ, ರಂಗಾಯಣವ್ರಿಗೆ ಹೋದಾಗ ಒಂದೇ ಒಂದು ಸೀನ್ ಇದೆ, ಇದು ಆ ತಂದೆ ಎಲ್ಲಿ ಹೋಗ್ತಾರೆ, ಆಮೇಲೆ ಇದೆಲ್ಲವೂ ತೆಗೆದಿಟ್ಟಿದ್ದಂಥ ಕಂಟೆಂಟು.
So yes, I am perfect, I am right, ನಾನು ಅಂದ್ಕೊಂಡಿದ್ದು ಸಹ ಕರೆಕ್ಟಾಗಿದೆ ಅನ್ನೋ ಕಾನ್ಫಿಡೆನ್ಸ್ ಬಂದ ನನಗೆ. ಸೊ ಅದನ್ನೆಲ್ಲ ಆ್ಯಡ್ ಮಾಡಿದಾಗ ಮತ್ತೆ ನನ್ನ ಸ್ನೇಹಿತರಾದ KP Srikanth ಅವರಿಗೆ ಮತ್ತು ಎಸ್ ಮಹೇಂದರ್ ಸರ್, ನನ್ನ ಗುರು ಅವರು, ನನ್ನ ಸಿನಿಮಾ ಇಂಡಸ್ಟ್ರಿಗೆ ಲಾಂಚ್ ಮಾಡಿದ ಎಸ್ ಮಹೇಂದರ್ ಸರ್, ಅವ್ರನ್ನ ಕರೆದು ತೋರಿಸಿದಾಗ ಬಹಳ ಅದ್ಭುತವಾಗಿದೆ ಸಿನಿಮಾ, ಯಾಕೆ ಫೇಲ್ ಆಯ್ತಿದ್ದು? ಆಗ ಹೇಳಿದೆ ಈ 21 ನಿಮಿಷ ಇಲ್ಲಿ ಇರಲಿಲ್ಲ ಅಂತ. ಅಯ್ಯಯ್ಯೋ, ಎಕ್ಸ್ಟ್ರಾಡಿನರಿ ಇದೆ ಮಾಡಿ ಅಂತ ಹೇಳಿ KP Srikanth ಅವರು ಅವ್ರು ಕಮರ್ಷಿಯಲ್ ಸಿನಿಮಾ, ಅವ್ರದ್ದೇನೋ ಆ್ಯಕ್ಷನ್ ಲವ್ ಸಿನಿಮಾ ಅವ್ರು ನೋಡೋದಿಲ್ಲ. ಸಂಜು ವೆಡ್ಸ್ ಗೀತಾ ಪಾರ್ಟ್ 1 ನನ್ನ ಜೊತೆ ಪಿಕ್ಚರ್ ನೋಡ್ತಾ ಇದ್ರು. 10 ನಿಮಿಷಕ್ಕೆ ನಾವು ಹೊಡ್ತೀನಿ, ನೀವು ನೋಡ್ಕೊಳ್ಳಿ ಅಂದ್ಬಿಟ್ಟು ಹೊಡೋಗ್ಬಿಟ್ರು. ಆ ಥರದವರು ಈ ಸಮಸ್ಯೆ ಆದಾಗ ನಾನು ಇದನ್ನ ನಡಿ, why do worry ಅಂತ ಬಂದು ಕಂಪ್ಲೀಟ್ ಸಿನಿಮಾ ನೋಡಿ, ಎಸ್ it's beautiful, definite ಆಗಿ ಹಿಟ್ಟಾಗುತ್ತೆ ಅಂತ ಜಯಣ್ಣ ಅವ್ರಿಗೆ ಹೇಳಿದ್ರು. ಸಿನಿಮಾ ಹಿಟ್ 100% ಹಿಟ್ಟಾಗುತ್ತೆ, ರಿಲೀಸ್ ಮಾಡಿ ಅಂತ. So Jayanna Films is releasing ಇವಾಗ.
ಸರ್, ಇವಾಗ ತೆಲುಗು ಇಂಡಸ್ಟ್ರಿಯ ತೆಲುಗು ಸಿನಿಮಾದಲ್ಲಿ ನೀವು ಡೈರೆಕ್ಷನ್ ಮಾಡಿದ್ರಿ ಅಂತ ಹೇಳಿದ್ರಿ. ಆ ಸಿನಿಮಾದ ಡಿಸ್ಟ್ರಿಬ್ಯೂಟರ್ ಈ ಸಿನಿಮಾಗೆ ಸ್ಟೇ ತಂದ್ರು ಅಂತ. ಸೊ ಯಾಕೆ, ಅವರ ಉದ್ದೇಶ ಏನಾಗಿತ್ತು ಸರ್?
ಆ ಸಿನಿಮಾದ ನಿರ್ಮಾಪಕರು ಕೂಡ ಅವರು, ಆ ಸಿನಿಮಾದ ನಿರ್ಮಾಪಕ ನನ್ನ ಪಾರ್ಟ್ನರ್ ಅವರು. ಆ ತೆಲುಗು ಸಿನಿಮಾವನ್ನು ಭಾವನಾ ರವಿಯವರು ನಮ್ಮ, ಅಂದರೆ ಅವ್ರ is my cousin sister, ಅವರು, ನಾನು ಮತ್ತು ಆ ಸ್ಟೇಟ್ ಅಂತ ವ್ಯಕ್ತಿ 3 ಜನ ಪ್ರೊಡ್ಯೂಸ್ ಮಾಡಿದ್ದು. ಕೊನೆಗೆ ಅವ್ರು ಸಂಪೂರ್ಣವಾಗಿ ಅವ್ರ ಹೆಸರು ಮಾಡಿಕೊಂಡ್ರು, ಡಿಸ್ಟ್ರಿಬ್ಯೂಷನ್ ಮಾಡಿದ್ರು. ಅದ್ರಲ್ಲಿ ನನಗೆ ಲಾಸ್ ಆಗಿದೆ ಅಂತ ಕ್ಲೇಮ್ ಮಾಡಿ ಈ ಸಿನಿಮಾ ಬಿಗಿನಿಂಗಲ್ಲಿ ನನ್ನ ನಾಗಶೇಖರ್ ಮೂವೀಸ್ ಅಂತ ಒಂದು ಇತ್ತು. ಸೊ ನಾನೇ ಪ್ರೊಡ್ಯೂಸರ್, ನಾನು ಒನ್ ಆಫ್ the producer ಅಂತ ಸ್ಟೇ ತಂದರು. ಸೊ ಆ ನ್ಯಾಯಾಧೀಶರು ಇಲ್ಲ, ನಾಗಶೇಖರ್ ಓನ್ಲಿ ನಿರ್ದೇಶಕ ಈ ಸಿನಿಮಾಗೆ, ನಾಗಶೇಖರ್ಗೂ ಪ್ರೊಡಕ್ಷನ್ ಹೌಸ್ಗೂ ಸಂಬಂಧ ಇಲ್ಲ ಅಂತ ಸ್ಟೇ ವೆಕೇಟ್ ಮಾಡೋದು. ಅದಕ್ಕೆ ಶೂರಿಟಿ ಕೇಳಿದ್ರು, ಪ್ರೊಡ್ಯೂಸರ್ 4.5 ಕೋಟಿ ಪ್ರಾಪರ್ಟಿ ಶೂರಿಟಿ ಕೊಟ್ಟರು.
ಸರ್, ಇವಾಗ ಮರು ಬಿಡುಗಡೆ ಮಾಡ್ತಾ ಇರೋ ಉದ್ದೇಶ ಏನು ಸರ್?
ಮರು ಬಿಡುಗಡೆನೇ ಇದು.
ಸರ್, ಬಿಡುಗಡೆ.
ಯಾಕೆಂದರೆ ಅವಾಗ ಮಾಡಿದ್ದು ಬಿಡುಗಡೆ ಅಲ್ಲ. So actual release of the cinema ಈಗಲೇ, ನಿಜವಾದ ಸಿನಿಮಾ, ನಾನು ತೆಗೆದಿರೋ ಸಿನಿಮಾ ನೀವು ನೋಡೋದು ಇವಾಗಲೇ. So this is the release, actual release of Sanju Weds Geetha Part 2 on June 6.
Sir, ಜನ ಈ ಸಿನಿಮಾದಿಂದ ಇವಾಗ ರೀ ರಿಲೀಸ್ ಆಗ್ತದೆ, ಹೆಚ್ಚುವರಿ 20 ನಿಮಿಷದ ದೃಶ್ಯಗಳು ಆ್ಯಡ್ ಆಗ್ತಾ ಇದೆ. ಸೊ ಏನನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಜನ ಅಂತ?
ಚೆನ್ನ ಅಂದರೆ ಈಗ ಕಥೆಯ ಲಿಂಕ್ಗಳು ಅಲ್ಲಲ್ಲಿ ಒಂದೊಂದು ರೀಲಲ್ಲಿ 2-2 ನಿಮಿಷ, 3-3 ನಿಮಿಷ, 4-4 ನಿಮಿಷ ಮೇಜರ್ ಮೇಜರ್ ಸೀಕ್ವೆನ್ಸ್ಗಳು ಮಿಸ್ ಆಗೋಗಿತ್ತು. ಸೊ ಈ ಎಲ್ಲಿ ತುಂಬ ತುಂಬ ಪ್ರಶ್ನೆಗಳಿತ್ತು. ರಾಗಿಣಿ ಯಾಕೆ ಬರ್ತಾರೆ ಹೊರಟೋಗ್ತಾರೆ, ಒಂದು ಸಾಂಗ್ ಬರ್ತಾರೆ, ಅವ್ರದ್ದೇನು ಪಾತ್ರ ಇಲ್ವಾ? ಎಸ್, ಅವ್ರ ಪಾತ್ರ ಏನು ಇದೆ. ರಂಗಣ್ಣ ರಘುವ್ರು ಯಾಕೆ ಒಂದೇ ಸೀನಲ್ಲಿ ಬರ್ತಾರೆ, ಅವ್ರ ಪಾತ್ರ ಏನು ಇದೆ. ಆ ತಂದೆ ಪಾತ್ರ ಇದಕ್ಕಿದೆ ಮಾಯ ಆಗ್ಬಿಡುತ್ತೆ, ಅದಕ್ಕೇನು ಸಮೇಶನ್ ಇಲ್ವಾ? ಎಸ್, ಇದೆ. ಸೊ ಇವೆಲ್ಲವೂ ಸೇರಿದೆ ಒಂದು ನಿಜವಾದ ಸಿನಿಮಾ. ನಾನು ಬರ್ಕೊಂಡಿದ್ದೆ, ನಾನು ಅನ್ಕೊಂಡಿದ್ದ ಸಿನಿಮಾ ಈಗ ಆಗಿದೆ.
ಸರ್, ಈಗಾಗಲೇ ಎಲ್ಲರೂ ಹೇಳ್ತಾ ಇದ್ದಾರೆ, ಒಂದ್ ಎರಡು ಮೂರು ಪ್ರಮೋಷನ್ಗಳಲ್ಲಿ ಬಿಟ್ಟರೆ ಬೇರೆ ಯಾವ್ದ್ರಲ್ಲೂ ರಚಿತಾ ರಾಮ್ ಅವರು ಕಾಣಿಸ್ಕೊಂಡಿಲ್ಲ. ಯಾಕೆ ಸರ್? ನೀವು ಇವತ್ತು ರೀ ರಿಲೀಸ್ ಪ್ರೆಸ್ ಮೀಟ್ ಇದೆ ಅಂತ ಅವ್ರಿಗೆ ಗೊತ್ತಿತ್ತಾ? ಇವತ್ತು ಕಾಣಿಸ್ಕೊಂಡಿಲ್ಲ ಅವರು, ಯಾಕೆ ಅಂತ?
ಈಗ ಅವರು ಔಟ್ಡೋರಲ್ಲಿ ಶೂಟಿಂಗ್ ಇದ್ದಾರೆ, ನಾವೆಲ್ಲ ಮಾತಾಡಿದ್ದೀವಿ, ಆಮೇಲೆ ಬರ್ತಾರೆ. ಈಗ ಬ್ಯುಸಿ ಇರೋ ಕಲಾವಿದರನ್ನು ನಾವು ಹಿಂಸೆ ಮಾಡೋಕ್ಕಾಗಲ್ಲ.
ಅವ್ರಿಗೂ ಅವ್ರ ಸಿನಿಮಾನು ಜವಾಬ್ದಾರಿ ಇದೆ. ಸೊ ಅವರು ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಮಾಡ್ತಾ ಇದ್ದಾರೆ. ಈಗ pre release 2 June pre release ಇವೆಂಟಿಗೆ ಬರ್ತಾ ಇದ್ದಾರೆ. ಸೊ ಅವ್ರ ಅವೈಲಬಿಲಿಟಿ ಎಷ್ಟಿದೆ ಈಗ ನೋಡಿ, ಇದು ಒಂದು ಜೀ ಟಿವಿಯಲ್ಲಿ ಒಂದು ಶೋ ಆಗ್ತಿದೆ, ಆ ಶೋಗೆ ಬರ್ತಾ ಇದ್ದಾರೆ. ಬರ್ತಾರೆ, 100% ಬರ್ತಾರೆ. ಎಲ್ಲ ಸಿನಿಮಾದಲ್ಲೂ ಎಲ್ಲ ಕಲಾವಿದರ ರೆಸ್ಪಾನ್ಸಿಬಿಲಿಟಿ ಅದು, ಅವ್ರು ಮಾಡ್ತಾರೆ. ಸೊ ಅದು ಏನಾಗುತ್ತೆ, ಮೇಲ್ನೋಟಕ್ಕೆ ಏನಾಗುತ್ತೆ, ಬರ್ತಾ ಇಲ್ಲ, ಸಪೋರ್ಟ್ ಮಾಡ್ತಾ ಇಲ್ಲ ಅನ್ನೋ ಥರ ಅನಿಸುತ್ತೆ. But that is not the truth.
Sir, ಈಗಾಗಲೇ ರಾಗಿಣಿ ಅವರು ಕೂಡ ಒಂದು ಆರೋಪ ಮಾಡ್ತಿದ್ದಾರೆ. ಏನಂದ್ರೆ ಅವ್ರದ್ದು ಶೂಟಿಂಗ್ ಜಾಸ್ತಿ ಆಗಿದೆ, ಬಟ್ ಎಲ್ಲೋ ಒಂದು ಕಡೆ ತೋರಿಸಿದಾಗ ಕಡಿಮೆ ಇದೆ ನಂದು, ಅಷ್ಟು ಜಾಸ್ತಿ ಶೂಟಿಂಗ್ ಮಾಡಿದ್ದಾರೆ ಅಂತ ಅಂದು ಆರೋಪ ಕೂಡ ಇದೆ. ಸೊ ಇದಕ್ಕೆ ಏನು ಹೇಳ್ತೀರಾ?
ಖಂಡಿತ ಆರೋಪ ಸತ್ಯ, ನಾನು ಅದನ್ನು ಅಲ್ಗಳೆಯೋದಿಲ್ಲ. ರಾಗಿಣಿಯವರದು ಸರಿ ಸುಮಾರು 17 ನಿಮಿಷದ ಫುಟೇಜು ನಾವು ಜೋಡ್ಸೋಕ್ಕಾಗಿರಲಿಲ್ಲ, ಪ್ರಾಕ್ಟಿಕಲ್ ಪ್ರಾಬ್ಲಮ್ ಇಂದ. ಸೊ ಜೋಡಿಸಿದ್ದೀವಿ. ಆ ಆರೋಪವನ್ನು ನಾನು ಖಂಡಿತ ಒಪ್ಕೋತೀನಿ. ಈಗ ಅದು ಸರಿ ಹೋಗಿದೆ. ಈಗ ಯಾರು ಯಾರ ಮೇಲೂ ಆರೋಪ ಮಾಡೋಂಗಿಲ್ಲ. ಏನಾಗುತ್ತೆ, ಪ್ರಾಕ್ಟಿಕಲ್ ಇಶ್ಯೂಸ್ ಬಂದಾಗ ಅದನ್ನು ಹ್ಯಾಂಡಲ್ ಮಾಡೋದೇ ನಮ್ಗೆ ದೊಡ್ಡ ಕಷ್ಟ. ನಾನು ಎಲ್ಲರ ಥರ ಒಬ್ಬ ನಾರ್ಮಲ್ ಮನುಷ್ಯ ಅಲ್ವಾ, ಬಟ್ ಕೋಟ್ಯಾಂತರ ರೂಪಾಯಿ ಬಂಡವಾಳ, 15 ಕೋಟಿ ರೂಪಾಯಿ ಬಂಡವಾಳ ಒಂದು ಕಡೆ, ಕೋರ್ಟಲ್ಲಿ 4.5 ಕೋಟಿ ಸ್ಟೇ ಒಂದು ಕಡೆ, ಇಲ್ಲಿ ಫುಟೇಜ್ ಬರ್ದಿರೋದು ಒಂದು ಕಡೆ, ನಮ್ಮ ಕೆರಿಯರು. ನಾಗಶೇಖರ್ ಕೆಟ್ಟ ಸಿನಿಮಾ ಮಾಡಲ್ಲ ಅಂತ ಎಲ್ರಿಗೂ ಗೊತ್ತು. ಅದು ಕೆಟ್ಟ ಸಿನಿಮಾ ಆದಾಗ ನಿಮ್ಗೆ ಎಷ್ಟು ನೋವಾಗುತ್ತೆ, ಅದೆಲ್ಲ ನಮಗೂ ಇರುತ್ತೆ. ಆ ಪ್ರಾಕ್ಟಿಕಲ್ ಪ್ರಾಬ್ಲಮ್ನ ನಾವೆಲ್ರಿಗೂ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ಸೊ ಆ ಎಕ್ಸ್ಪ್ಲನೇಷನ್ ಅಗತ್ಯ ಇಲ್ಲ. ಇವತ್ತು ಸಿನಿಮಾ ರಿಲೀಸ್ ಆಗ್ತಿದೆ, so every question has an answer, every question, no nothing to worry.
ಈಗ ರೀ ರಿಲೀಸ್ಗೆ ಎಷ್ಟು ಖರ್ಚು ಮಾಡ್ತಾ ಇದ್ದೀರಾ ನೀವು?
ರೀ ರಿಲೀಸ್ಗೆ ಸರಿ ಸುಮಾರು 1.5 ಕೋಟಿ ರೂಪಾಯಿ ಖರ್ಚಾಗ್ತಾ ಇದೆ. ಈಗ ಆಲ್ರೆಡಿ 16 ಕೋಟಿ ಹತ್ತತ್ರ ಖರ್ಚಾಗಿತ್ತು, ಈಗ ಇದು ಆ್ಯಡ್ ಆಗುತ್ತೆ. ಸೊ ಇಂಥ ಒಂದು ಕಾನ್ಫಿಡೆನ್ಸ್ ನಮ್ಮ ಪ್ರೊಡ್ಯೂಸರ್ ಒಂದು ಸಿನಿಮಾ ಮೇಲೆ ಇಡೋದಿದೆಯಲ್ಲ, that's a great matter. So ಅವರ ಆ ಕಾನ್ಫಿಡೆನ್ಸ್ನ ಇಟ್ಟು ಮತ್ತೆ ನಮ್ದು 1.5 ಕೋಟಿ ಹೋದ್ರು ನಂಗೇನು ಬೇಜಾರಿಲ್ಲ, ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಕಾನ್ಫಿಡೆನ್ಸ್ ಮೇಲೆ ನಾವು ರಿಲೀಸ್ ಮಾಡ್ತಾ ಇದ್ದೀವಿ. So I am very thankful to the producer. Yes, audience ಖಂಡಿತ ಒಪ್ಕೋತಾರೆ, ನಿಮ್ಮೆಲ್ಲರ ಸಪೋರ್ಟ್ ಇದೆ ಅಲ್ವಾ?
ಖಂಡಿತ ಇದೆ ಸರ್. ಇನ್ನೊಂದೇನಂದ್ರೆ ಕನ್ನಡದಲ್ಲಿ ಮಾತ್ರನಾ ಅಥವಾ ಬೇರೆ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆಯಾ?
ಇಲ್ಲ, ಮೊದಲು ಕನ್ನಡದಲ್ಲಿ ವಿಶ್ವದಾದ್ಯಂತ ರಿಲೀಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ, ಆಮೇಲೆ ಬೇರೆ ಭಾಷೆ.
ಪ್ರಮೋಷನ್ ಆಕ್ಟಿವಿಟೀಸ್ ಎಲ್ಲ ಹೆಂಗೆ ಇದೆ ಇವಾಗ?
ಇವಾಗ ಪ್ರಮೋಷನ್ ನೋಡಿ, ಇವತ್ತಿಂದ ಪ್ರಮೋಷನ್ ಶುರು ಮಾಡಿದ್ದೀವಿ ಥ್ರೂ ಚೇಂಬರ್. ಎಲ್ಲರೂ ಕೇಳ್ತಾ ಇದ್ರು, ಯಾಕೆ ಚೇಂಬರ್ಲಿ ನೀವು ಇದು ಪ್ರೆಸ್ ಮೀಟ್ ಮಾಡ್ತಿದ್ದೀರಾ ಅಂತ. ಒಂದು ಚಿತ್ರರಂಗ ಎಷ್ಟು ಸಪೋರ್ಟ್ ಮಾಡುತ್ತೆ ಒಂದು ಚಿತ್ರನ, ಅವರೆಷ್ಟು ಪ್ರೀತಿಸ್ತಾರೆ ಅನ್ನೋ ಒಂದು ಮಿರರ್, ಕನ್ನಡಿಯನ್ನು ತೋರಿಸೋದಕ್ಕೆ ಇಲ್ಲಿ ಮಾಡಿದ್ದೀವಿ. ಇದೊಂದು ಸತ್ಯ ಹೇಳೋದಕ್ಕೆ. ಸೊ ಇವತ್ತಿಂದ ಶುರುವಾಗಿದೆ. ನೆಕ್ಸ್ಟು ದುಬೈಯಿಂದ ಆಫರ್ ಬಂದಿದೆ, ಒಂದು ಪ್ರೀಮಿಯರ್ ಶೋ ಇಲ್ಲಿ ಮಾಡೋಣ ಬನ್ನಿ, ನಾವು ಪ್ರಮೋಟ್ ಮಾಡ್ತೀವಿ ಸಿನಿಮಾನ ಅಂತ. ದುಬೈಗೆ ಹೋಗ್ತೀವಿ. ಸೊ ಇಲ್ಲಿ ಸಾಕಷ್ಟು ಪ್ರೆಸ್ ಮೀಟ್ಗಳಿದೆ, TV ಶೋಸ್ಗಳಿದೆ. ಲಾಸ್ಟ್ ಟೈಮ್ ನಾನು TV commercials ಕೂಡ ಕೊಡೋಕ್ಕಾಗಲಿಲ್ಲ, ನಾವು ಆ ಕಮರ್ಷಿಯಲ್ ಫುಟೇಜ್ ಕೂಡ ಸಿಗಾಕೊಂಡ್ಬಿಡ್ತು. ಸೊ ಹಂಗಾಗಿ ನಾನು ಸಾಕಷ್ಟು ರೀಚ್ ಆಗೋಕ್ಕಾಗಲಿಲ್ಲ. Yes, we love challenges. Challenges ಬಂದಿತ್ತು, we face it, we chase it, we do it, we win over it.
ಸರ್, ಇವತ್ತು 22 ನಿರ್ದೇಶಕರು ಈ ಸಿನಿಮಾವನ್ನ ನೋಡ್ತಾ ಇದ್ದಾರೆ ಅಂತ ಹೇಳಿದ್ರಿ. ಈ ಹಿಂದೆ ಅವ್ರು ನೋಡಿರ್ಲಿಲ್ವಾ ಏನು ಅಂತ, ಅವ್ರು ತೋರಿಸಿರ್ಲಿಲ್ವಾ ಅವರಿಗೆ?
ಇಲ್ಲ, ಈ ಹಿಂದೆ ಯಾಕೆ ತೋರಿಸಿರ್ಲಿಲ್ಲ ಅಂದರೆ ಇದ್ರ ಸತ್ಯ ನಮಗೆ ಗೊತ್ತಿತ್ತು. ಇದರಲ್ಲಿ 21 ನಿಮಿಷ ಆರ್ಟ್ ಆಫ್ the ಸಿನಿಮಾನೇ ಮಿಸ್ ಆಗಿದೆ ಅಂತ. ಸೊ ಹಾಗಾಗಿ ತೋರಿಸಿರ್ಲಿಲ್ಲ. ಈಗ ರಿಲೀಸ್ ಮಾಡ್ತಿರೋದ್ರಿಂದ 22 ಜನ ಕನ್ನಡದ ದೊಡ್ಡ ನಿರ್ದೇಶಕರು, ಪ್ರಶಾಂತ್ ನೀಲ್ ಅವರು, ಸಂತೋಷ್ ಆನಂದರಾಮ್ ಅವರನ್ನು ಬಿಟ್ಟು ಅವ್ರು ಅವೈಲೇಬಲ್ಸ್ ಆಗಲಿಲ್ಲ ನನಗೆ. ಸೊ ತುಂಬ ಶಾರ್ಟ್ ನೋಟಿಸಲ್ಲಿ ಪ್ಲ್ಯಾನ್ ಮಾಡಿದ್ರಿಂದ ಬಾಕಿ ಅನೇಕ ನಿರ್ದೇಶಕ, 22 ನಿರ್ದೇಶಕರು ನಿಮಗೆ ಲಿಸ್ಟ್ ಕಳಿಸ್ತೀನಿ. ಹಾಂ, ಸಾಧ್ಯ ಆದರೆ ಬನ್ನಿ. ಹಾಂ, ನಾನು ನಿಮ್ಗೆ ಲೊಕೇಶನ್ ಕಳಿಸ್ತೀನಿ. You can meet all of them.
ಕೊನೆಯದಾಗಿ ಜನಗಳಿಗೆ ಏನು ಹೇಳ್ತೀರಾ ಸರ್?
ಜನಗಳು, ನನ್ನ ಚಿತ್ರಪ್ರೇಮಿಗಳು ಯಾವತ್ತೂ ನನ್ನನ್ನು ನಂಬಿದರೆ ನಾಗಶೇಖರ್ ಒಳ್ಳೆ ಸಿನಿಮಾ ಮಾಡ್ತಾರೆ ಅಂತ. ಅವ್ರದ್ದು ಒಂದು ಎಕ್ಸ್ಪೆಕ್ಟೇಷನ್ ಇದೆ, ನಾಗಶೇಖರ್ ಸಿನಿಮಾ ಅಂದರೆ ಆ ಸಾಂಗ್ಸ್ ತುಂಬ ಚೆನ್ನಾಗಿರುತ್ತೆ. ಎಸ್, ತುಂಬ ಚೆನ್ನಾಗಿದೆ ಸಾಂಗ್ಸು, ಆ ಫೋಟೋಗ್ರಫಿ ತುಂಬ ಚೆನ್ನಾಗಿರುತ್ತೆ, ಲೊಕೇಶನ್ಸ್ ತುಂಬ ಚೆನ್ನಾಗಿರುತ್ತೆ, ಕಥೆ ಚೆನ್ನಾಗಿ ಮಾಡಿರ್ತಾರೆ, ಕ್ಯಾಸ್ಟಿಂಗ್ ಚೆನ್ನಾಗಿರುತ್ತೆ, ಕಾಸ್ಟ್ಯೂಮ್ ಚೆನ್ನಾಗಿರುತ್ತೆ. ಅವರೇನು ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೆ ಅದೆಲ್ಲವನ್ನು ನಾನು ಪರಿಶುದ್ಧವಾಗಿ ಈಗ ಜೂನ್ 6 ಏನು ರಿಲೀಸ್ ಆಗುತ್ತಲ್ಲ ಆ ಸಿನಿಮಾದಲ್ಲಿ ಇಟ್ಟಿದ್ದೀನಿ. ಅವರು ಸಿನಿಮಾ ಗೆಲ್ಲಿಸ್ತಾರೆ ಅನ್ನೋ ನಂಬಿಕೆ ನನಗಿದೆ. ಡೆಫಿನೆಟಾಗಿ I love them all. ನನ್ನ ಕನ್ನಡ ಪ್ರೇಕ್ಷಕರು, ನನ್ನ ಸಿನಿ ಪ್ರೇಕ್ಷಕರು ಏನಿದ್ದಾರೆ ಅವ್ರಿಗೋಸ್ಕರ ನಾನು ಯಾವಾಗಲೂ ಒಳ್ಳೆ ಸಿನಿಮಾ ಮಾಡ್ತಿರ್ತೀನಿ.
Okay, thank you so much sir. ಈ ಸಿನಿಮಾನು ಹಿಟ್ ಆಗಲಿ sir.
Thank you, thank you.
ಇದಿಷ್ಟು ನಿರ್ದೇಶಕ ನಾಗಶೇಖರ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ಕೀರ್ತಿ, Ashwaveega News, Bengaluru.